ಏನಿಲ್ಲ, ಮನೆಯೆಲ್ಲ ಚೆನ್ನಾಗೈತೆ. ಸ್ವಲ್ಪ ಅಲ್ಲೂ ಇಲ್ಲೂ ಸ್ವಲ್ಪ ಜಾಡೈತೆ, ಜಾಡೆಲ್ಲ ಗುಡಿಸ್ಕೊಬಿಟ್ಟು ಎಲ್ಲ ತೊಳೆದು ಇಲ್ಲಿ ಬಂದ್ಬಿಡೋಣ ಬಿಡು ಇವಳೆ. ಹ್ಞೂ ಜಾನಕಿ.
ಹ್ಞೂ ಚೆನ್ನಾಗೈತೆ. ಹ್ಞೂ ನಮ್ಮಿಬ್ರಾಳಿಗೆ ಆಗುತ್ತೆ. ಅಪ್ಪ ಅಮ್ಮಿಗೂ ಹೇಳೈದ್ನಿ, ಯಪ್ಪ ಹಿಂಗೆ ಬಾ, ಮತ್ತೆ ಇಲ್ಲಿ ಇರಬೇಡ್ರಿ ಅಂತ ಗಲಾಟೆ ಮಾಡ್ತಾವಳೆ ಅಂತ, ಅದಕ್ಕೆ ಬತ್ತೀನಿ ಅಂತ ಹೇಳೈತೆ. ಅಪ್ಪಯ್ಯನು ಅಮ್ಮಯ್ಯ ಇಬ್ರಾಳು ಬರ್ತಾರೆ ಇವತ್ತು. ಅಪ್ಪಯ್ಯಗೂ ಅಮ್ಮಯ್ಯಗೂ ಇಬ್ರಾಳಿಗೂ ಹೇಳೈದ್ನಿ ಬರ್ರಿ ಅಂತ.
ಜಾಡೆಲ್ಲ ಗುಡಿಸ್ಬಿಡೋಣ ಇವತ್ತು. ಎಷ್ಟೊತ್ತಿದ್ರು ಎಲ್ಲ ತಗೊಂಬಂದು ಇಕ್ಕೆಮ್ಮ, ನೀನೇನು ಯಾತು ಕೊಡಲ್ಲ ಅಂತ ಹೇಳಾಳ ಎಲ್ಲ. ಅಯ್ಯಮ್ಮ ಏನು ಕೊಡ್ದಿದ್ರು ಅಷ್ಟೇ ಅಪಾಯ. ಇವಾಗ ಮನೆ ಏನು ಕೊಡೋದು ಬೇಡ, ಪಾತ್ರೆ ಸಾಮಾನಾದರೂ ಕೊಡು ಅಂತ ಕೇಳೋಣ. ಹ್ಞೂ
ಕೊಡಲ್ಲ ಅಂತ ಅವಳು. ನಿಮ್ಮ ಅಮ್ಮ ಕೊಡಲ್ಲ ಅಂತಾಳ. ಅಮ್ಮ ಭಾರಿ ಏನು ಜೋರು ಮಾಡ್ತಾಳೆ ಅವಳೆ, ಎಲ್ಲ ಪಿಟ್ಟಿಂಗ್ ಇಕ್ತಾಳ ತಾರಿ ಒಳ್ಳಾಳಲ್ಲ ಟಾರಿ. ಹ್ಞೂ ಅವಳೇ ಮಾಡೋದ ಟಾರಿ. ಹ್ಞೂ ಬಂದವ್ರು ಆಲೇನೆ ಎಲ್ಲ ಧೂಳು ಗುಡ್ಸಕ್ಕೆ ಬಂದ್ರೆ ಅಲ್ವೇ ಋತು ಅಕ್ಕ? ಆವಾಗಲೇ ಬಂದಿದ್ರು. ಅದಕ್ಕೆ ಋತು ಅಕ್ಕ ಸುಮ್ಮನೆ ನಿಮ್ಮ ಮನೆಯಾಗಿರ್ತೀವಿ, ನಿಮ್ಮ ಮನೆ ಬೀಗ ಕೊಡು ಅಂತ. ಅದಕ್ಕೆ ನಮ್ಮ ಮನೆಗೆ ಅಯ್ಯಪ್ಪ ಕೊಡತ್ತ ಇದ್ರು ಇರಲಿ, ಜಾಡೋದು ಗುಡಿಸ್ಕೊಂಡು ಅಂತಂದ್ರು. ಬಾಡಿಗೆ ಎಷ್ಟು ಅಂದರು. ಬಾಡಿಗೆ ಬೇಡ, ಯಾತು ಬೇಡ, ಜಾಡ್ ಗುಡಿಸ್ಕೊಂಡಿರ್ರಿ ಅಂತೇಳಿ ಹೇಳಿದ್ದೀನಿ ನಾನೇನೆ. ಎಲ್ಲ ನೀಟ್ ಮಾಡ್ಕೊಂಡಿರ್ರಿ, ಯಾವ ಬಾಡಿಗೆ ಕೊಡಬೇಡ್ರಿ, ಅಂಥದ್ದು ಕೊಡಬೇಡ್ರಿ ಅಂತ ಹೇಳಿದ್ದೀನಿ. ಬಿಡು. ಇನ್ನೇನು ಸುಮ್ಮನೆ ಹಂಗೆ ಇದ್ದರೆ ಬಿದ್ದೋಗುತ್ತೆ. ಇವರಾದರೂ ಇದ್ರೆ ನೀಟ್ ಮಾಡ್ಕೊಂಡು ಚೆನ್ನಾಗೈತೆ. ಏನಿನ್ನ ಮನೆ ಏನು ತೀರಾ ಇದಾಗಿಲ್ಲ. ಸಾಕು. ನಿಮ್ಮಿಬ್ರಿಗೇನು ಮಸ್ತ್ ಆಗುತ್ತೆ, ಇಬ್ಬರು ನೆಮ್ಮದಿಯಾಗಿರ್ರಿ ಸುಮ್ಮನೆ.
ಹ್ಞೂ ಋತು ಅಕ್ಕ, ನೆಮ್ಮದಿಯಾಗಿ ಇದ್ಬಿಡ್ತೀವಿ. ಅಲ್ಲ ಪಾತ್ರೆ ಸಾಮಾನುಗಳು ಇವಾಗ ಇಲ್ಲ. ಪಾತ್ರೆ ಸಾಮಾನುಗಳು ಕೊಡು ಅಂತಂದರೆ ನಮ್ಮಮ್ಮ ಎಷ್ಟು ಜೋರು ಮಾಡುತ್ತೆ. ನಾನು ಯಾತು ಕೊಡಲ್ಲ, ಹೋಗ್ರಲ್ಲಿ. ಹ್ಞೂ ನಿಮ್ಗೊಂದು ಬಟ್ಟೆನೂ ಸಮೇತ ಕೊಡಲ್ಲ ನನ್ನ ಮನೆಯಾಗಳವ ಎಲ್ಲನ. ಹೋಗಿ ನೀನು ನಿನ್ನ ಹೆಂಡ್ತಿನ ಕರ್ಕೊಂಡೋಗಿ ಕಾಪ್ರ ಮಾಡಿಸು, ಹಂಗೆ ಹಿಂಗೆ ಅಂತೇಳಿ ಬೆಳಗ್ಗೆ ಸಾಯಂಕಾಲ ನೆನ್ನೆ ಸನ ಜಗಳ ಮಾಡ್ತು, ಇವತ್ತು ಜಗಳ ಮಾಡ್ತು. ಅದಕ್ಕೆ ಅತ್ತ ಏ ತೆಗ್ಯತ್ತ ಅಂತೇಳಿ ಬಿಸಿ ಹಾಕದೆ ಬಂದುಬಿಟ್ಟೆ ಋತು ಅಕ್ಕ.
ಈಗ ನಮ್ಮ ಮನೆಯಾಗೆ ಸ್ವಲ್ಪ ಹಳೆವು ಇದ್ದಾವೆ. ನಾನು ಹಳೆ ಹಳೆವೆಲ್ಲ ಪಾತ್ರೆಗಳು ತಗೊಂಡೋಗಿಲ್ಲ. ಏನು ತೀರಾ ಏನು ಹಳೆವಾಗಿಲ್ಲ, ಚೆನ್ನಾಗಿದೆ, ಮಾಡ್ಕೊಂಡು ಉಂಬಕ್ಕೆ ಸಾಕು ನಿಮ್ಗೆ ಇವಾಗ ಸದ್ಯಕ್ಕೆ. ಏನು ತೀರಾ ಏನು ಹಳೆವಾಗಿಲ್ಲ. ನಾನು ಯಾಕಂದ್ರೆ ಅಲ್ಲಿ ಹೊಸ ಹೊಸ ತಗೊಂಡಲ್ಲ, ಅದಕ್ಕೆ ಇದ್ದಾವೆ. ಇಲ್ಲೇ ಕಟ್ಟಿ ಇಕ್ಕಿದ್ದೀನಿ, ಇಲ್ಲೇ ಚೀಲದಾಗೆ ಹಳೆ ತಟ್ಟೆಗಳು, ಲೋಟಗಳು, ಪಾತ್ರೆ ಎಲ್ಲ ಇದ್ದಾವೆ. ಬಾಕ್ಸ್ಗಳು ಅಲ್ಲಿ ಒಂದು ಸ್ವಲ್ಪ ನಾನು ಹೊಸ ಹೊಸ ತಗೊಂಡ, ಅದಕ್ಕೆ ಇಲ್ಲೇ ಇದ್ದಾವೆ. ಬಳಸ್ಕೇಳ್ರಿ ಬೇಕಾದ್ರೆ, ಬಳಸ್ಕೊಂಡು ನೀವೇ ಮಾಡ್ಕೊಂಡು ಉಣ್ರಿ, ಬೇಡ ಅಂಬಲ್ಲ, ಅವೇನು ಸವಿಯಲ್ಲ ಏನಿಲ್ಲ ಇವಾಗ ಸದ್ಯಕ್ಕೆ. ನಿಮ್ಗೆ ಹಂಗೂ ಇಕ್ಕೆಮದಾದ್ರೆ ನೀವೇ ಇಕ್ಕೇಳ್ರಿ ಸದ್ಯಕ್ಕೆ. ನೀವು ಆಮೇಲೆ ಈಗಳಪ್ಪ ನೋಡಿ ಹಂಗೆ ಇಕ್ಕೆಮ್ಮನ ಒಬ್ರವ ಅಂತೇಳಿ ನಿಮ್ಗೆ ನಾನು ಅನ್ಸಿರೆ ನಿಮಗೆ ತಕನ ಇಕ್ಕೇಳ್ರಿ. ಆಮೇಲೆ ತಕೊಂಡ್ಮೇಲೆ ಬೇಕಾದ್ರೆ ಯಾರಿಗಾನ ಪಾತ್ರೆ ಹಾಕೋಕ್ಕಾಗುತ್ತೆ. ಅದಕ್ಕೇನೆ ಸುಮ್ಮನೆ ಪಾತ್ರೆ ಸಾಮಾನು ಕೇಳಕ್ಕೆ ಹೋಗ್ಬೇಡ್ರಿ, ಅವಳ್ತಾಗ ಯಾತೂ ಕೇಳಕ್ಕೆ ಹೋಗ್ಬೇಡ್ರಿ ಕಣಪ್ಪ.
ಅದಕ್ಕೆ ನಾನು ಹೇಳಿದ್ದೀನಿ. ಹ್ಞೂ ನಿಮ್ಮ ಮನೆ ತಕ್ಕ ಬಂದು ಎಲ್ಲ ಮಾತಾಡ್ತಿದ್ದಕ್ಕೆ ಹೊಟ್ಟೆ ಉರ್ಕೊಂಡು ನಮ್ಮ ಅಮ್ಮಯ್ಯ. ಹ್ಞೂ ಏನು ಪುಕ್ಸಟ್ಟೆ ಕೊಡಲ್ಲ ಹೋಗಿ, ಅವರೇನು ದುಡ್ಡು ಕೊಟ್ಟರೆ ಕೊಡೋದು, ಹಂಗೆ ಹಿಂಗೆ ಅಂತ ಮಾತಾಡ್ತಿತ್ತೇನೇನೋ ಮಾತಾಡ್ಕೊಂಡ್ರು ಮಾತಾಡ್ಕೊಂಬ್ಲಿ ಅಂತ ಸುಮ್ಮನಾದೆ.
ಮಾತಾಡ್ಕೊಂಬ್ಲಿ, ಇನ್ನೇನು ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬೇಡ. ಈಗ ಬಂದು ಇವಾಗ ಗುಂಡನ ಕೆಲಸ ಕೇಳ್ತೀನಿ ಅಂದಲ್ಲ, ಕೇಳಿದ್ಯಾ? ಹ್ಞೂ, ಕೊಡ್ತೀನಿ ಅಂತ ಹೇಳೈತೆ. ಇವಾಗ ಹೂವು ಬಿಡ್ಸೋ ಸೀಸನ್ನು, ಹಿಂಗೆ ಮಾಡ್ಕೊಂಡು ಉಣ್ಕೊಂಡು ಹೂವು ಬಿಡ್ಸೋದಿರುತ್ತೆ, ನಮ್ಮ ಹೊಲ್ದಾಗ ಕೆಲಸ ಇರುತ್ತೆ, ಬರ್ರಿ ಯಾತನ ಕೆಲಸ ಮಾಡ್ರಿ ಇಬ್ರಾಳುನು. ನೀನು ಈಗ ಯಾವ್ದಾನ ಇವಾಗ ಒಂದು ಸ್ವಲ್ಪ ದಿನ ಕೆಲಸ ನೋಡ್ಕೊಂಬತ್ತಕ್ಕ ಇನ್ನೇನು ಮಾಡೋಕ್ಕಾಗುತ್ತಿಲ್ಲ ಮಾಡು. ಹ್ಞೂ, ಇವಳುನು ಇಲ್ಲೇ ಯಾತ್ಕನ ಕೆಲ್ಸಕ್ಕೆ ಹೋಗ್ತಾಳೆ ಹೊಲ್ದ ಕೆಲ್ಸಕ್ಕೆ, ನನ್ನ ಜೊತೆಗೆ ಬರ್ಲೇಳು. ನಮ್ಮ ಹೊಲ್ದಾಗ ಯಾವಾದ್ರೂ ಕಳೆ ತೆಗಿಯೋದು, ಹೂವು ಬಿಡ್ಸೋದು ಇದ್ದೇ ಇರುತ್ತೆ ಕೆಲಸ. ಬರ್ಲೇಳು ನನ್ನ ಜೊತೆಗೇನೆ, ಚೆನ್ನಾಗಿ ಮಾಡ್ಕೊಂಡು ತಿನ್ಲೇಳು. ಹ್ಞೂ, ಮಾಡ್ಕೊಂಡು ತಿಂಬರ್ಗೆ ನಾವೇನಿಲ್ಲಪ್ಪ ಒಳ್ಳೇದು ಮಾಡ್ತೀವಿ. ಹ್ಞೂ, ಏನು ಜಾನಕಿನೂ ಸಂಜು ಇಲ್ಲಿ ಬಂದೇ ಇದ್ರೆ ಇಲ್ಲಿರ್ತೀರೇ ನೀ ಪಟು? ಹಾಂ, ಬೆಳಗ್ಗೆ ಆಗ್ತಿದಂಗೆನೆ ಹೋಗಿ ನಿನ್ನ ಹೆಂಡ್ತಿನ ಕರ್ಕೊಂಡು ಹೋಗು ಹೋಗು ಅಂತ ಹೇಳಿ ಅಯ್ಯಮ್ಮ ಜಗಳ ಮಾಡ್ತಾಳಂತೆ. ಅದಕ್ಕೇನೆ ಬಂದಿರಪ್ಪ ಅಂತ ಹೇಳಿ ಹೇಳ್ದೆ. ನಮ್ಮ ಅಯ್ಯಪ್ಪ ಇತ್ತು ಬಂದು ಕೇಳ್ದ, ಇರಪ್ಪ ಯಾಕೆ ಬಾಡಿಗೆ ಆತ ಕೊಡ್ಬೇಡ, ಏನಿಲ್ಲ ಕ್ಲೀನ್ ಮಾಡ್ಕೊಂಡಿರು, ನಮಗೂ ಕ್ಲೀನ್ ಮಾಡ್ಕೊಂಡಿರಾರು ಬೇಕಾಯ್ತು ಅಂತ. ನಾನು ಬಂದು ವಾರದಾಗ ಎರಡು ಸತಿ ಕಸ ಹೊಡೆದು ನೆಲ ಗಿಲ ಎಲ್ಲ ಒರೆಸಿ ಹೋಗ್ತಿದ್ದೆ. ಮ್ಯಾಲ ಒಂದು ಸ್ವಲ್ಪ ಜಾಡ್ಗಿಡ ಐತೆ ಅಷ್ಟೇನೆ, ಅದೊಂದು ಸ್ವಲ್ಪ ಹಿಂಗೆ ಜಾಡ್ಗಿಡ ಹಿಂಗೆ ಅನ್ಕೊಂಡು ಎಲ್ಲ ತೊಳ್ಕೊಂಡು ಇಲ್ಲೇ ಇರ್ಲೆ. ಬಾಗಿಲು ತಕ್ಕೊಂಡು ಮನೆಯಾಗ ಯಾರಾದರೂ ವಾಸ ಇದ್ರೇನೆ ಮನೆ, ಇಲ್ಲ ಅಂತಂದ್ರೆ ಅದು ಮನೆ ಮನೆ ಅನ್ನಿಸ್ಕೊಂಬಲ್ಲ. 6 ತಿಂಗಳು ಭಾಳ 3 ತಿಂಗಳಿಗೆ ಬಿದ್ದು ಹೋಗ್ತಾವೆ, ಹಂಗಾಗ್ತವೆ. ಅದಕ್ಕೆ ಇರಲಿ ಬಿಡು ನಾಗಂಟಿ. ಏ ಇರಲಿ ಬಿಡು. ಹ್ಞೂ ಋತು ಅಕ್ಕ, ಏನಿದ್ರೇನೇನೇನು ಇದೇನು ಅವ್ರೆ ಸವ್ದೋಗಲ್ಲ, ಏನು ಇದಾಗಲ್ಲ, ಇರಲಿ ಬಿಡು. ಸಹಾಯ ಮಾಡ್ಬೇಕಿಂತವ್ರಿಗೆ. ನಾವೀಗಳ ಸಂಜು ನಿನ್ನ ಮಕ ನೋಡ್ಕೊಂಡಂತೂ ಸಹಾಯ ಮಾಡ್ತಿಲ್ಲ, ನಾವು ಜಾನಕಿ ಮಕ ನೋಡ್ಕೊಂಡು ಸಹಾಯ ಮಾಡ್ತಾಯಿದೀವಿ. ಅದೇ ಮತ್ತೆ. ಹ್ಞೂ, ನೀನು ತಿರ್ಗಾ ನಮ್ಮಮ್ಮಯ್ಯ ನನ್ನ ತಮ್ಮ ತಮ್ಮನ ಹೆಂಡ್ತಿ ಅಂತೇಳಿ ನೀನು ಮಾತಾಡೋದು, ನೀನು ಅವ್ರ ತಕ ಹೋದ್ರು ನಮಗೇನೇನು ಇದಿಲ್ಲ, ಬೇಜಾರಿಲ್ಲ. ಹ್ಞೂ, ನಾ ಸಹಾಯ ಮಾಡ್ತಿರೋದೇ ಜಾನಕಿ ಮಕ ನೋಡ್ಕೊಂಡು. ಯಾಕಂದರೆ ಜಾನಕಿ ಒಳ್ಳೆಯವಳು, ಜಾನಕಿ ಹತ್ರ ಒಳ್ಳೆ ಬುದ್ಧಿ ಐತೆ, ಒಳ್ಳೆ ಮನಸ್ಸೈತೆ, ಅವಳ ಹತ್ರ ಕೆಟ್ಟ ಬುದ್ಧಿ ಅನ್ನೋದೇನಿಲ್ಲ. ಅದಕ್ಕೆ ನಾನು ಜಾನಕಿ ಮಕ ನೋಡ್ಕೊಂಡು ನಾವು ಒಳ್ಳೇದು ಮಾಡ್ತಾ ಇರೋದು. ನಿನ್ನ ಮಕ ನೋಡ್ಕೊಂಡು ನಾವು ಯಾವತ್ತೂ ನಿನಗೆ ಸಹಾಯ ಮಾಡ್ತಾ ಇಲ್ಲ ಕಣೋ.
ಅಲ್ಲ ಬಿಡಾಕ, ನನಗೆ ಗೊತ್ತೈತೆ ಯಾರು ಎಂಥವ್ರು ಅಂತೇಳಿ. ನಮ್ಮಮ್ಮ ಇನ್ನು ಮಾತು ಕೇಳ್ಕೊಂಡು ನಾನು ತಿರ್ಗಾ ನಮ್ಮಮ್ಮನ ತಗೊಂಡು ಅನ್ನಿಸ್ಕೊಂಡು ಇಷ್ಟೊಂದೆಲ್ಲ ಮಾತಾಡಿ ಇಷ್ಟೊಂದೆಲ್ಲ ಅನ್ನಿಸ್ಕೊಂಡು ನನಗೆ ಎಷ್ಟು ಹೊಟ್ಟೆ ಉರಿತೈತೆ ಗೊತ್ತೇನಕ್ಕ. ನಮ್ಮಮ್ಮನ ಎತ್ತು ತಾಯಿನೇ ಹಿಂಗೆ ಮಾಡಿದರೆ ಮಕ್ಕಳಿಗೆ ಅಂತೇಳಿ ನನಗೆ ಎಷ್ಟು ಹೊಟ್ಟೆ ಉರಿದು ಹೋಗ್ತೈತೆ. ಒಂದು ಪಾತ್ರೆನೂ ಕೊಡಲ್ಲ, ನಡಿಯಲ್ಲ ಆಚೆಗೆ ಒಂದು ಲೋಟನೂ ಕೊಡಲ್ಲ, ಒಂದು ಸ್ಪೂನ್ ಸಮೇತ ಕೊಡಲ್ಲ ಅಂತ ಹೇಳ್ತಲ್ಲ ನಮ್ಮಮ್ಮ, ಎಷ್ಟು ಹೊಟ್ಟೆ ಉರಿದು ಹೋಗುತ್ತಕ್ಕ. ಅಂಥವ್ರ ಹತ್ರ ನಾನು ಹೋಗ್ತೀನ ಋತು ಅಕ್ಕ? ಇಲ್ಲ ಇಲ್ಲ, ಯಾವತ್ತೂ ಹೋಗೋದಿಲ್ಲ. ನಾನು ಮಾಡಿರೋದು ತಪ್ಪು ಅಕ್ಕ. ಈಗ ನನ್ನ ಮೇಲೆ ನಿಮ್ಗೆ ಯಾಕೆ ಸಿಟ್ಟೈತೆ? ನಾನು ತಪ್ಪು ಮಾಡಿದ್ದೀನಿ. ನಾನು ತಪ್ಪು ಮಾಡಬಾರ್ದಾಗಿತ್ತು, ತಪ್ಪು ಮಾಡಿದ್ದೀನಿ. ಇವಾಗ ನನ್ನ ತಪ್ಪೈತೆ. ಅದಕ್ಕೆ ನೀವು ನನ್ನ ಮೇಲೆ ಸಿಟ್ಟು ಮಾಡ್ಕೊಂಡಿದ್ದೀರ ಅಷ್ಟೇ, ಬೇರೆ ಏನಿಲ್ಲ. ಈಗ ನನ್ನ ಮೇಲೆ ನಿಮ್ಗೆ ಯಾಕೆ ಬೇಜಾರಂದರೆ ನಾನು ತಪ್ಪು ಮಾಡಿರೋದಕ್ಕೆ. ನಾನು ಇವತ್ತು ತಪ್ಪು ಮಾಡಿದ್ದೀನಿ ಅಂತ ನಾನು ಒಪ್ಕೊಂತೀನಿ. ನನ್ನ ಮೇಲೆ ಯಾಕೆ ಸಿಟ್ಟು ನಿನಗೆ ಅಂತೇಳಿ ಎಲ್ಲ ಗೊತ್ತೈತೆ. ನಿನ್ನ ಮೇಲೆ ನನ್ನ ಮೇಲೆ ನಿಮಗೆ ಸಿಟ್ಟು ಬರೋ ಥರ ಆಗಲಿ, ನಾನು ಯಾವತ್ತೂ ನಿಮಗೆ ಮೋಸ ಮಾಡೋದಾಗಲಿ, ನಿಮ್ಮ ಬಗ್ಗೆ ಕೆಟ್ಟ ಮಾತಾಡೋದಾಗಲಿ, ಇದು ಯಾವತ್ತೂ ಮಾತಾಡಲ್ಲ ಅಕ್ಕ. ನಿಮ್ಮ ಮನಸ್ಸು ಅಂತ ಇವಾಗ ನಿಮ್ಮ ಮನ್ಸು ಎಂಥದ್ದು, ನಿಮ್ಮ ಗುಣ ಎಂಥದ್ದು, ನಿಮ್ಮ ಹತ್ರ ಎಂಥ ಬುದ್ಧಿ ಐತೆ ಅಂತ ನನಗೆ ಈಗ ಚೆನ್ನಾಗಿ ಅರ್ಥ ಆಯ್ತು ಕಣಕ್ಕ.
ಅಷ್ಟೇ ನಾವಿರೋದು ಹೇಳ್ತೀವಪ್ಪ. ಹ್ಞೂ, ಈಗ ಅಕ್ಕ ಪಾಪ ನಮ್ಮ ಮನೆಯಾಗೂ ಬೇಕಾದ್ರೆ ಒಂದು ಸ್ವಲ್ಪ ಇದ್ದಾವೆ, ನಾವು ನಮ್ಮ ಮನೆಗಳ ಪಾತ್ರೆ ಸಾಮಾನೆಲ್ಲ ಕೊಡ್ತೀವಿ. ಅಕ್ಕನೂ ಪಾಪ ಇವತ್ತು ಕೊಡ್ತೀನಿ ಅಂತ ಹೇಳೈತೆ. ಏನೋ ಸಹಾಯ ಮಾಡ್ತಾಯಿದ್ದೀವಿ. ಇದನ್ನ ನಿಮ್ಮ ಇಷ್ಟ, ನಂಬಿಕೆ ಉಳಿಸ್ಕೊಂಡು ಹೋಗೋದು ನಿನಗೆ ಬಿಟ್ಟಿದ್ದು ಕಣೋ ಸಂಜು.
ಇಲ್ಲ ಬಿಡು ಅದೃಷ್ಟ. ಇಲ್ಲ, ನಾನು ಈ ಪಟ್ಟಂಗೆ ಮಾಡೋದಿಲ್ಲ. ನಾನು ಬೇಕಾದರೆ ಎಲ್ಲಿ ನಿಲ್ಲಿಸ್ಕೊಂಡು ಎಷ್ಟು ಜನ ಅಂತ ನಿಲ್ಲಿಸ್ಕೊಂಡು ಬೇಕಾದರೂ ಹೇಳು ಅಂದರೆ ಹೇಳ್ತೀನಿ, ಎಲ್ಲರ ಮುಂದೆ ಬೇಕಾದರೆ ಹೇಳು ಅಂದರೆ ಹೇಳ್ತೀನಿ. ನಾನು ಅಂಥ ಕೆಲಸ ಮಾಡೋದಿಲ್ಲ. ಅವ್ರು ಮಾಡಿರೋದು ನಿಲ್ಲೋಡು ಇನ್ನು ನಾನು ಸಾಯೋವರೆಗೂ ಮನಸ್ಸಿನಾಗ ಇಕ್ಕೊಂತೀನಿ, ಸಾಯೋವರೆಗೂ ಮನಸ್ಸಿನಾಗ ಇಕ್ಕೊಂಡು ಚಲವಾಗಿ ಭಾಳ ಮಾಡ್ತೀನಿ ನಾನು. ಇಲ್ಲ, ಹಂಗೆ ಮಾಡೋದಿಲ್ಲ, ಯಾವತ್ತೂ ಹಂಗೆ ಮಾಡೋದಿಲ್ಲ, ನಾನು ಮಾಡೋದಿಲ್ಲ.
ಇಂಥ ಹೆಂಡ್ತಿನ ಕಟ್ಕೊಂಡು ಹೆಂಗೆ ಇವನು ಮುಂದೆ ಬಂದ ಅಂತೇಳಿ ಅವರೆಲ್ಲ ಆಶ್ಚರ್ಯ ಪಡಬೇಕು. ಅವರೆಲ್ಲನ ಹೆಂಗೆ ಹಿಂಗೆ ಮಾಡಿದ್ನಪ್ಪ, ಹೆಂಗೆ ಹಿಂಗೆ ಸಾಧನೆ ಮಾಡ್ದ ಅಂತೇಳಿ ಅವ್ರು ಆಶ್ಚರ್ಯ ಪಡ್ಬೇಕು, ಹಂಗೆ ಮಾಡ್ತೀನಿ.
ನೀನು ಮಾಡೋದು ಅವ್ರ ಮುಂದೆ ನೀನು ಕೊಚ್ಕೋಬೇಕಾಗ್ಲಿ, ತೋರಿಸ್ಕೋಬೋದು, ಇದೆಲ್ಲ ಏನು ಬೇಕಾಗಿಲ್ಲ. ಹಾಂ, ನೀನು ಮಾಡೋದು ನಿನ್ನ ಸಾಧನೆ ಏನೈತೆ ಅದು ಕಂಡ್ರೆ ಸಾಕು. ನೀನು ದುಡಿಯೋದು, ನೀನು ಹಂಗೆ ಹಿಂಗೆ ಅಂತ ಅವರು ಇಷ್ಟನ ಮಾತಾಡ್ಕೊಂಬ್ಲೇಳು. ಹ್ಞೂ, ನೀನು ದುಡಿಯೋದೇನು ಅವ್ರಿಗೇನು ಕಾಣಬೇಕಾಗಿಲ್ಲ, ನಿನ್ನ ಸಾಧನೆ ಎಂಬುದು ಅವ್ರಿಗೆ ಕಾಣಬೇಕು. ಹ್ಞೂ, ದುಡಿಯೋಕ್ಕಾಗಲ್ಲ ಅಂತ ಹೇಳೋರಲ್ಲ, ನೀನು ದುಡಿದು ನಿನ್ನ ಸಾಧನೆ ಎಂಬುದು ಅವ್ರ ಕಣ್ಮುಂದೆ ಕಂಡ್ರೆ ಅವರಾಗಿ ಅವ್ರು ಮಾತಾಡ್ತಾರೆ. ನಿಮ್ಮ ಅಮ್ಮನೇ ಬರ್ತಾಳೆ ನೋಡ್ತೀರಿ ನಾನು ಸ್ವಲ್ಪ ದಿನ ನಿಮ್ಮ ಹತ್ರನೇನೆ, ಅದೆಷ್ಟು ದಿನ ಅವ್ರ ಹತ್ರ ಹಂಗಿರ್ತಾಳೆ ನೋಡೋಣ. ಹ್ಞೂ, ನೋಡು ಪಾಪ ಜಾನಕಿ ಒಳ್ಳೆಯವಳು. ಹ್ಞೂ, ಜಾನಕಿ ಪಟ್ಟು ನೀನು ಇಲ್ಲೇನೆ ಅಡುಗೆ ಮಾಡ್ಕೊಂಡು ಇಲ್ಲೇ ಇರ್ರಿ, ಅಲ್ಲಿಗೆ ಹೋಗ್ಬೇಡ್ರಿ. ಇಲ್ಲ ಹೋಗಲ್ಲ ಋತು ಅಕ್ಕ. ಹ್ಞೂ, ಇನ್ಮೇಲಿಂದ ಇಲ್ಲೇ ಇರ್ತೀವಿ, ನೆಮ್ಮದಿಯಾಗಿರ್ತೀನಿ. ನನಗೆ ಇಲ್ಲಿ ಇರ್ಬೇಕಂದ್ರೆ ಭಾಳ ಖುಷಿ ಗೊತ್ತೇ. ಹ್ಞೂ, ಅಲ್ಲಿ ಇರ್ಬೇಕಂದ್ರೆ ಆಗಲ್ಲ, ಅವಳು ಒಳ್ಳೆಳಲ್ಲ ಟಾರು. ಹ್ಞೂ, ಹಂಗೇನೆ ಬೈತಾಳೆ, ಒಳ್ಳೆಳಲ್ಲ. ಒಂದ್ಸತಿ ನಿನ್ ಸುದ್ದಿಗೆ ಏನಾನ ಬಂದವಳು ಅಂದ್ರೆ ಮಕ್ಳು ಹೋಗುತ್ತೆ ಬಿಡು, ಹೇಳ್ತೀನಿ. ಬೊಲ್ ಜಂಬ ಕಣೆ ಹುಡುಗಿಗೆ ಹೇಳು. ಹ್ಞೂ, ಅಷ್ಟಿಷ್ಟು ಜಂಬ ಇಲ್ಲ. ಯಪ್ಪ ಯಪ್ಪ ಯಪ್ಪ, ಕರೆ ಜಯಮ್ಮ ಅವಳು ತಗಿ ನೀಸ್ತೀನಿ ಇರ್ತಾಳ ನೋಡೋಣ. ಹ್ಞೂ, ಏ ಅವಳು ನೋಡ್ಕೊಂಬಲ್ ಬರೀ ನಾಜಕ್ ಗಾತಿ ಸ್ಟೆಂಟ್ ಗಾತಿ ಅವಳು. ಹ್ಞೂ, ಬರೀ ಸ್ಟೆಂಟ್ ಅಷ್ಟೇನಿ. ಏನು ಹಂಗೆ ಅಯ್ಯೋ ಯಪ್ಪ ದಿನ ನೀರು ಒಯ್ಕೊಂತಾಳೆ, ಏನೋ ಅವ್ರ ಅಪ್ಪರ ಮನ್ಯಾಗ ಹಂಗೆ ಇದ್ಲು ಅಮ್ಮಂಗೆ. ಅಯ್ಯೋ ನೀನು ಹ್ಞೂ ಬೋಲೋ ಕೊಳಕಾಪ್ರದ್ಲವಡಿ. ಹ್ಞೂ, ಏನು ಹಂಗೇನೆ ನಾನು ಒಳ್ಳೆ ನಾಜುಕ್ಕಾಗ ಇದ್ದೀನಿ ಅಂತ, ಅವಳು ನಾಜುಕ್ಕಾಗ ಇದ್ದೀನಿ ಅಂತೇಳಿ ಆ ಸೊಸಿನ ಏನು ಹಂಗೇನೆ ನನ್ನ ಸೊಸೆ ನನ್ನ ಸೊಸೆ ಅಂತಾಳೆ. ಹ್ಞೂ, ಪಾಪ ಇವಳನ್ನ ಏಟ ತಿಳುವಳಿಕೆ ಇಲ್ಲ ಅಂತೇಳಿ ಹಂಗೆ ಮಾತಾಡ್ತಾಳೆ ಅವಳು ಕರೆ ಜಯಮ್ಮ. ಹ್ಞೂ, ಅವ್ರ ಅಪ್ಪರ ಮನೆಯಾಗ ಹಿಂಗೆ ಇದ್ಲು ಅಮ್ಮಂಗೆ ನನಗೆ ಬಿಡೆ ಬಿಡ್ತಾಳೆ. ಅಪ್ಪರ ಮನ್ಯಾಗ ಹಂಗಿದ್ದೆ ಹಿಂಗಿದ್ದೆ ಹಂಗಿದ್ದವಳು ಹಿಂಗಿದ್ದವಳು ಅಂತ ಏನು ದಿನ ನೀರು ಇಕ್ಕೆಂತಾಳೆ, ದಿನ ಒಂದೊಂಥರ ಹೊಸ ಬಟ್ಟೆ ಇಕ್ಕೆಂತಾಳೆ. ಏ ಬೋಲ್ ಸ್ಟೆಂಟ್ ಕಾತಿ ಅವಳು. ಹ್ಞೂ, ಬೋಲ್ ಸ್ಟೈಲು.
ಎಲ್ಲೇವರೆಗೂ ನಡೀತೈತೆ ನೋಡೋಣ ಬಿಡ ಆಂಟಿ. ಹ್ಞೂ, ಸುಮ್ಮನೆ ಯಾಕೆ ಮಾತಾಡಿ ಏನಾಗಬೇಕಾಗೈತೆ, ಎಲ್ಲವರೆಗೂ ಚೆನ್ನಾಗಿರ್ತಾರೆ ನೋಡೋಣ ಅದೇ. ಹ್ಞೂ, ಚೆನ್ನಾಗಿರ್ಲಿ ಅವಳು ಒಟ್ಟಿನಲ್ಲಿ. ಈಗ ನಾವು ಈಗ ಬೇರೆಯವ್ರಿಗೆ ಕೆಟ್ಟದ್ದಂತೂ ಬಯಸೋದು ಬೇಡ, ಚೆನ್ನಾಗಿರ್ಲಿ ಅವಳು ಬಿಡು. ಹ್ಞೂ, ನಾವೀಗ ಮಾತಾಡಿ ಏನಾಗಬೇಕಾಗೈತೆ, ಅವ್ರು ನಂದು ಏನಾಗಬೇಕಾಗೈತೆ, ಚೆನ್ನಾಗಿರ್ಲಿ ಅವಳು ಬಿಡತ್ಲಾಗೆ. ಹೆಂಗತ್ತೆ ಏನು ಮಾಡೋಣ. ಹ್ಞೂ, ಮಾತಾಡಿ ಏನಾಗಬೇಕಾಯ್ತು, ಏನು ಮಾತಾಡಿ ಏನಾಗಬೇಕಾಗೈತಿ.
ಸಂಜೆ ಮನೆಗೆ ಬಂದವನೇ ಇವತ್ತೆಲ್ಲ ಧೂಳು ಕುಡಿಸ್ಕೊಂಡು ನಮ್ಮ ಮನೆಗೆ ಹಳೆ ಪಾತ್ರೆಗಳೆಲ್ಲ ನಾ ಕಟ್ಟಿ ಬಿಟ್ಟು ನಾನು ಬೇಡ್ದಿಲ್ದವೆಲ್ಲ ಇಲ್ಲೇ ಇಕ್ಕಿದ್ದೆ. ಅದಕ್ಕೇನೆ ತಗೊಳಪ್ಪ ಇವಾಗ ಸದ್ಯಕ್ಕೆ, ಆಮೇಲೆ ನಿನಗೆ ಬೇಕಂದರೆ ನೀನೇ ಇಕ್ಕೆ, ಬ್ಯಾಡ್ಲಿಲ್ಲ ಅಂತಂದರೆ ಇವಾಗ ಸದ್ಯಕ್ಕೆ ಇಕ್ಕೆ, ಆಮೇಲೆ ಬೇಕಾದ್ರೆ ಹೊಸ ತಗೊಂಬಂತೆ ಅಂತೇಳಿ ಹೇಳಿ ನಮ್ಮ ಪಾತ್ರೆ ಸಾಮಾನು ತಗೊಂಡು ಇಲ್ಲೇ ಇರಪ್ಪ ಅಂತ ಹೇಳ್ತಾ ಇದ್ದೀನಿ. ಏನು ಮಾಡೋದು ಈಗ, ನಾವಂತೂ ಕಷ್ಟ ಅಂತ ಬಂದವ್ರಿಗೆ ನಾವು ಯಾವತ್ತೂ ಸಹಾಯ ಮಾಡ್ದಲೆ ಅಂತೂ ಬಿಡಲ್ಲ. ಹ್ಞೂ, ಒಳ್ಳೆ ರೀತಿಯಿಂದ ಒಳ್ಳೆ ಮನಸ್ಸಿಂದ ಇದ್ದರೆ ನಾವು ಕೈಲಾದಷ್ಟಾದ್ರೂ ನಮಗೀಗ ದೇವ್ರು ಕೊಟ್ಟವನೇ, ದೇವ್ರು ನಮಗೆ ಕೊಟ್ಟವನೇ, ಒಂದು ನಾಲ್ಕು ಜನಕ್ಕಾದ್ರೂ ಏನಾದರೂ ನಮ್ಮ ಕೈಲಾದಷ್ಟು ಸಹಾಯ ಮಾಡಬೇಕು, ನಮ್ಮ ಮಕ್ಳು ಮರಿ ಮುಂದೆ ಒಳ್ಳೇದಾಗುತ್ತೆ ಅಂತ ಮಾಡ್ತೀವಿ. ಅದೆಲ್ಲ ಪರಮಾತ್ಮ ನೋಡ್ಕೊಂತಾನೆ ಒಳ್ಳೇದು ಕೆಟ್ಟದ್ದು ಅಂತ. ನಾವಂತೂ ಒಳ್ಳೆಯವ್ರಿಗೆ ಒಳ್ಳೇದು ಮಾಡೇ ಮಾಡ್ತೀವಿ. ಹ್ಞೂ, ನೋಡ್ತಾ ಇರಿ ನಿನ್ನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.